ದೊಡ್ಡ ಚೊಂಬ ತಂಬ ತಿಲ ಹೆಂಗಿರು ಬಂದೆ ತಗೊಂಡ್ ಹೋಗ್ತೀರ ಹೋಗ್ಬೇಕಾರೆ.
ಅದನ್ನ
ನೋಡಿ ಮೇಡಮ್, ಅವಳೊಬ್ಬಟ್ಟು ನೋಡ್ರಿ ಕಡುಬಿದ್ದಂಗೆ ಐತಿ.
ಇನ್ನ ತೊಟ್ಟೆ ಇಲ್ಲ ನಾನು ಕಂಪ್ಲೀಟ್ ಆಗಿ.
ಸಾಂಬಾರು ಮಾಡ್ಕೊಂಡು ತಿನ್ನೋದು ಇದು, ಬಸ್ಸಾರು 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 ಮಾಡ್ಕೊಂಡು ತಿನ್ನೋದು ಇದು.
ಮತ್ತೆ ಹಂಗೆ ತಿಂತಿದ್ಯಾ? ಮತ್ತೆ
Hi guys, welcome back to my YouTube channel. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಮಾಡಿದ್ರಿ? ನಮ್ಮ ಮನೇಲೆಲ್ಲ ಸಿಂಪಲ್. ನಮ್ಮನೆ ಪುಟ್ಟು ಲಕ್ಷ್ಮಿ ನೋಡಿ ಕಾಣಿಸ್ತಾ ಇದೆ, ಪುಟ್ಟು ಲಕ್ಷ್ಮಿ, ಸಿಂಪಲ್ ಪೂಜೆ. ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾನು ನಮ್ಮಮ್ಮ ಲಕ್ಷ್ಮಿ ಕೂರಿಸ್ತೈತೆ ಅಂದ್ಬಿಟ್ಟು ಊರಿಗೆ ಹೋಗಿದ್ದೆ. ಅಲ್ಲಿ ಊರಲ್ಲಿ ಏನೆಲ್ಲ ಮಾಡೋದು, ಹೆಂಗೆಲ್ಲ ಮಾಡೋದು ಅಂತೆಲ್ಲ ನೋಡ್ಕೊಂಬರೋಣ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮುಗ್ದಾದ ಮೇಲೂ ಕೂಡ ಬನ್ನಿ ನೋಡೋಣ. ನಾನು ಹೋಗೋ ಟ್ರೈನ್ ಬಂದೇ ಬಿಡ್ತು. ಟಿಕೆಟು ಕೂಡ ತಗೊಂಡಿರಲಿಲ್ಲ. ನಮ್ಮ ಮನೆಯವರು ಓಡೋಗಿ ಟಿಕೆಟ್ ತೊಗೊಂಡು ನೋಡಲ್ಲಿ ಓಡೋಡಿ ಬರ್ತಾಯಿದ್ದಾರೆ. ಆಮೇಲೆ ಒಂದೇ ಉಸಿರಿಗೆ ಪ್ಲಾಟ್ಫಾರ್ಮ್ ದಾಟೋಷ್ಟು ಟೈ ಟೈಮ್ ಇರಲಿಲ್ಲ, ಆಲ್ರೆಡಿ ಟ್ರೈನ್ ಬಂದುಬಿಟ್ಟಿತ್ತು. ಅಲ್ಲೇ ಕಂಬಿ ದಾಟ್ಬಿಟ್ಟು ಹತ್ತಿ ಕುತ್ಕೊಂಡೆ. ಟ್ರೈನೆಲ್ಲ ಫುಲ್ಲು ಖಾಲಿ, ಬೋಗಿಯಲ್ಲಿ ಜನನೇ ಇರಲಿಲ್ಲ, ಒಂದೊಬ್ಬ ಒಬ್ಬೊಬ್ಬರೇ ಇದ್ದರು. ನಾನು ಹಂಗಾಗಿ ನಾಲ್ಕು ಜನ ಕೂತಿದ್ದವ್ರ ಪಕ್ಕ ಕೂತ್ಕೊಂಡು ಊರಿಗೆ ಬಂದು ಆಟೋ ಹಿಡ್ಕೊಂಡು ಆಟೋದಿಂದ ಊರಿಗೆ ಹೋಗಿ, ಅಮ್ಮ ಆಲ್ರೆಡಿ ಪೂಜೆ ಎಲ್ಲ ಮಾಡಿ ಮುಗಿಸಿತ್ತು ನಮ್ಮಮ್ಮ. ನಾನು ಹೋಗ್ಬಿಟ್ಟು ಒಂದೆರಡು ಊದ್ಗಡ್ಡಿ ಬೆಳಗ್ಬಿಟ್ಟು ಅಷ್ಟರಲ್ಲಿ ದಾಸಪ್ಪರು ಬಂದರು. ನಾವು ದಾಸಪ್ಪರನ್ನ ಕರೆಸ್ಬಿಟ್ಟು ಕೊಳಗ ಪೂಜೆ ಮಾಡಿ ಕೊಳಗ ತುಂಬ್ತೀವಿ ಎಡೆ ಕೊಟ್ಬಿಟ್ಟು. ಅಷ್ಟರಲ್ಲಿ ನಮ್ಮ ಅಕ್ಕರಿನ್ನೂ ಬಂದಿರಲಿಲ್ಲ, ನಾನೇ ಫಸ್ಟ್ ಬಂದಿದ್ದೆ. ಅವ್ರು ಬರೋದನ್ನೇ ಕಾಯ್ತಾಯಿದ್ದೆ. ಅವ್ರ ಗ್ಯಾಂಗ್ ಬಂತು, ಬರಲ್ಲ ನಮ್ಮ ಅಕ್ಕ ಮಗಳಿಗೆ ಹುಷಾರಿಲ್ಲ ಅಂತ ಅಂದಿದ್ಲು, ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೂ ಬಂದಳು.
ನಮಿಗಲ್ಲಪ್ಪ ಹಿಂದೆ ಇರೋರಿಗೆ ಕೊಡು.
ಬಂದಾದಮೇಲೆ ನನ್ನ ತಮ್ಮನ ಕಿತಾಪತಿ ನೋಡಿ ಯಾವ ಥರ
ಇಲ್ಲಿ ಇಲ್ಲಿ ರೆಡಿ
ಚಿಕ್ಕಪ್ಪ ತಂದಿರೋದು ಇದು ತಗ ನಿನಗೆ.
ಮಾಡ್ತಾಯಿದ್ದಾನೆ ಅಂತ
ಕೈಯೆಲ್ಲ ರೆಡಿ ಇಟ್ಕೊಳ.
ಅಲ್ಲಲ್ಲ, ಇದು ನೀನ್ ತಗೊಂಡೋಗಕ್ ಹೋಗ್ಬೇಕಾರೆ ಹೋಗ್ಬೇಕಾರೆ ತಗೊಂಡೋಗಕ್ಕೆ ಹೋಗ್ಬೇಕಾರೆ ತಗೊಂಡೋಗಕ್ಕೆ ನೀರ್ ಕೊಡು ರೋಹಿಣಿ ಎಲ್ಲಾರ್ಗು.
ಸಾಕು. ಏನೇ ಏನು ಸೈಲೆಂಟ್ ಆಗಿ ನಿಂತಿದ್ಯಾ?
ಅದೇ ತರ ದೊಡ್ಡ ದೊಡ್ಡ ಚೊಂಬ ತಂಬ ತಿಲ ಹೆಂಗಿರು ಬಂದೆ ತಗೊಂಡ್ ಹೋಗ್ತೀರ ಹೋಗ್ಬೇಕಾರೆ.
ಅದನ್ನ ತಂದಿರೋದು ಮುರಿಯತ್ತದ ಕಟ್ಟಾಬಿಟ್ಟಿದೀಯ.
ಐದ್ ಸಾವಿರ ರೂಪಾಯಿ ಕೊಟ್ಟು ಒಳಗ್ ಬರ್ಬೇಕು. ಐದ್ ಸಾವಿರ ರೂಪಾಯಿ ಕೊಟ್ರು ಒಳಕ್ಕೆ, ಇಲ್ಲ ಹಂಗೆ ಆಟ ಹಣ ಇಲ್ಲೇ ಇರಿನ್ನ ಇರು ಇರು.
ಚಪ್ಪಲಿ ಇಲ್ಲಿ ಬಿಡು, ಅಲ್ಲಿ ಹಿಂದಕ್ಕೆ ನೋವು, ಇಲ್ಲಿ ಬಿಡೋದಲ್ಲ, ಬುರ್ಕಿಸ್ಕೊಂಡ್ ಬೇಡ.
ಐದ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಒಳಗ್ ಬರ್ರಿ, ಇಲ್ಲ ಆಟ ಹತ್ಕೊಂಡು ಹೋಗ್ರಿ.
ಚಪ್ಪಲಿ ಹಿಂದಕ್ಕೆ ನೋಕು.
ಜನ್ಮಶಕ್ಕನ್ನು ನಿಮ್ಮಿಬ್ರು ಬಿಡಲ್ಲ. ಅದೇ ಕಾರಣ ಐದ್ ಸಾವಿರ ರೂಪಾಯಿ ಕೊಡ್ಬೇಕು.
ಮುಚ್ಕೊಂಡು ಹೋಗಲೇ.
ಐದ್ ಸಾವಿರ ರೂಪಾಯಿ ಕೊಡು, ಒಳಗ್ ಹೋಗು. ಇರೋ ಇರೋ, ಹಿಂಗೆ ಕಳಿಸ್ತೀನಿ ತಡಿ, ಹೋರಿ.
ಒಳಗ್ ಬಿಡ. ಅಲ್ಲೇ ಇಟ್ಟಿದೀವಿ ಬಿಡು, ಅಲ್ಲೇ ಇಟ್ಟಿದೀವಿ, ಅಲ್ಲೇ ಇಟ್ಟಿದ್ದಿಲ್ಲ.
ಮಾಡಿದ್ರಿ ನೀವು.
ನೋಡಿ ಗೈಸ್, ನಾನು ಕಷ್ಟಪಟ್ಟು ಶೆಕೆಯಲ್ಲಿ ಒಬ್ಬಟ್ಟು ತೊಡ್ತಾ ಇದ್ದೀನಿ. ಇವಾಗ ಬಂದ್ಬಿಟ್ಟು ಊಟಕ್ಕೆ ಕೂತಿದ್ದಾರೆ ತೋರ್ಸೋಗೆ.
ನಿಮ್ಮ ಒಂದ್ ದೊಡ್ಡ ಪಾತ್ರೆ.
ದೇವ್ರು ನಿನ್ಗೆ ಒಳ್ಳೇದ್.
ನೋಡಿ ಗೈಸ್, ನಾನು ಸ್ಟಾಪ್ ಮಾಡಿಬಿಟ್ಟು ಇವಳಿಗೆ ಕೊಟ್ಟಿದ್ದೀನಿ.
ಏನ್ ಕೊಟ್ಟಿಲ್ಲ, ನಾನೇ ಬಂದಿದ್ದು.
ಬಂದಿಲ್ಲ, ಕರ್ದಿದ್ಕೆ ಬಂದಿರೋದು, ಅವಳಾಗ ಅವಳೇನು ಬಂದಿಲ್ಲ.
ಕರ್ದಿಲ್ಲ, ಲುಕ್ಕು ಲುಕ್ಕು ಕಣ್ಣಲ್ಲಿ.
ನೋಡಿ ಶೆಕೆ, ಬೆವ್ತೋಗ್ತಾ ಇದ್ದೀನಿ ಗ್ಯಾಸ್ ಮುಂದೆ ನಿಂತ್ಕೊಂಡು, ಅಷ್ಟು ಶೆಕೆ ಐತೆ. ಒಬ್ಬಟ್ಟು ಕಡುಬೆಲ್ಲ ಮಾಡಕ್ಕೆ ಹೇಳಿರೋದು.
ಮೇಡಮ್ ಅಲ್ಲಿ ನೋಡಿ ಮೇಡಮ್,
ಹ್ಞೂ, ಅವಳ ಒಬ್ಬಟ್ಟು ನೋಡ್ರಿ ಕಡುಬಿದ್ದಂಗೆ ಐತಿ.
ಇನ್ನೂ ತೊಟ್ಟೇ ಇಲ್ಲ ನಾನು ಕಂಪ್ಲೀಟ್ ಆಗಿ.
ಊರಿಂದ ಬರ್ತಿದ್ದಂಗೆ ಕೆಲಸ ಕೊಟ್ಟಿದ್ದೀನಿ.
Hi, welcome back to SiriVlogs. ನಾನು ವಾಣಿ ತಂಗಿ. ಇವತ್ತು ನಾವೇನು ಮಾಡ್ತಿದ್ದೀವಿ ಅಂತ ಅಂದರೆ, ಇವ್ರ ಮನೆ ಅಂದರೆ ನಮ್ಮ ದೊಡ್ಡಮ್ಮ ಮನೆ ತೋಟಕ್ಕೆ ಬಂದಿದ್ದೀವಿ, ಹೊಲಕ್ಕೆ ವಿಸಿಟ್. ಇವಳು ದೊಡ್ಡಕ್ಕ, ಇವಳು ಎರಡನೇ ಅಕ್ಕ, ಇವಳು ದೊಡ್ಡಕ್ಕನ ಮಗಳು, ಫಸ್ಟ್ ಮಗಳು, ಇನ್ನೆರಡು ಅಲ್ಲಿದ್ದಾವೆ. ಸೊ ಬನ್ನಿ, ನಮ್ಮ ತೋಟ ಎಲ್ಲ ನಮ್ದ ನಮ್ಮದೇ ತೋಟ ಎಲ್ಲ ತೋರಿಸ್ತೀವಿ. ಹಿಂದೆ ಅಲ್ಲಿ ಬರ್ತಿದ್ರಲ್ಲ ಕುಂಟ್ಕೊಂಡು ಕುಂಟ್ಕೊಂಡು, ಅದು ನಮ್ಮಮ್ಮ ಕುಂಟಿಯನಲ್ಲ ನಡೆಯೋದಂಗೆ. ವಿಡಿಯೋ ಕ್ಲಿಪ್ಸಲ್ಲಿ ನೋಡಿರ್ತೀರ ಆಲ್ರೆಡಿ. ಏನು ನಾವೆಲ್ಲ ಇವತ್ತು ಯಾಕೆ ಬಂದಿದ್ದೀವಿ ಅಂದರೆ, ವರಮಹಾಲಕ್ಷ್ಮಿ ಹಬ್ಬ. ಅವ್ವ ಮನೇಲಿ, ಅವ್ವ ಅಂದರೆ ದೊಡ್ಡಮ್ಮ, ವರಮಹಾಲಕ್ಷ್ಮಿ ಹಬ್ಬ ಲಕ್ಷ್ಮಿ ಕೂರಿಸ್ತಾರಲ್ಲ, ಸೊ ಅದಕ್ಕೆ ಎಲ್ಲರೂ ಬಂದಿದ್ದೀವಿ. ಇವಾಗ ಮನೇಲಿ ಕೂತ್ಕೊಂಡು ಏನು ಮಾಡೋದು, ಸಂಜೆ ಆಯ್ತಲ್ಲ, ತೋಟ ಹತ್ರ ಹಾಗೆ ಸುತ್ಕೊಂಬರೋಣ ಅಂತ ಸೊಳ್ಳೆಲ್ಲ ಕಚ್ಚಿಸ್ಕೊಳ್ಳೋಣ.
ಸೊಳ್ಳೆ ಕಡ್ಸ್ಕೊಂಬರಕ್ಕೆ ಮನೇಲಿ ಬೆಚ್ಚ ಕೂತಿರ್ತ ಕೂತಿರ್ತೀವಲ್ಲ, ಯಾಕೆ ಸೊಳ್ಳೆ ಕಡ್ಸ್ಕೊಂಬರೋಣ ಅಂತ.
ಇವಾಗ ಬಂದಿದ್ದೀವಿ. ಅಲ್ಲಿ ನಮ್ಮಣ್ಣ ಏನೋ ಮಾಡ್ತವನೆ, ತೋರಿಸ್ತೀನಿ ಬನ್ನಿ.
ಬೇಲಿ
ಅವನು ಅವನಿಲ್ಲೇ ಏನೋ ಗಿಡ ಎಲ್ಲ ಕಡಿತಿದ್ದ ಗಾಯ್ಸ್. ಅವನು ವಿಡಿಯೋ ಹಿಡಿತೀವಿ ಅಂತಿದ್ದಕ್ಕೆ ಮಚ್ಚೆತ್ಕೊಂಡು ಓಡ್ತಾ ಅವನೇ ಅವನೇ ನಮ್ಮಣ್ಣ. ಇವರಿಬ್ರು ಬನ್ರಿ ಬನ್ರಿ ಬನ್ರಿ. ಒನ್ ಇವ್ರು ಸ್ವಲ್ಪ ಡಿಸ್ಕೋ ಡ್ಯಾನ್ಸ್ ಗಾಯ್ಸ್, ಯಾಕಂದರೆ ಸೀರೆ ಹಾಕೋಬಿಟ್ಟವ್ರೆ, ಹೊಸ ಸೀರೆ.
ಅವರಿಬ್ರು ಮೆಂಟಲ್ ಸಾಕು.
ಅಲ್ಲಿ ನೋಡಿ, ಅದೆಲ್ಲ ನಮ್ಮದು ತೋಟ, ನಮ್ಮ ಅಣ್ಣಂದು ಗಾಯ್ಸ್,
ಇದೆಲ್ಲ ನಮ್ದೇ ಗದ್ದೆ.
ನಮ್ದೇ ಕಣೆ
ನಮ್ಮ ಅಣ್ಣಂದು ನಮ್ದಲ್ಲ. ಇವ್ರು ಇವರಿಬ್ರೆ ಅದಕ್ಕೆ ವಾರಸ್ದಾರರು, ಅವರು ಒನ್ನು ಇವರು ಟು.
ಅಲ್ಲ, ಕಿರಾತಕದಲ್ಲಿ ಹೇಳ್ತಾರಲ್ಲ, ಇದೆಲ್ಲ ನಮ್ದೇ ಗದ್ದೆ, ಇದೆಲ್ಲ ನಮ್ದೇ
ಅದೆಲ್ಲ ನಮ್ದು ಗದ್ದೆ.
ಇದೆಲ್ಲ ನಮ್ದೇ ಒದ್ದೆ.
ಗದ್ದೆ.
ಒದ್ದೆ
ನಾನು ಹಂಗೆ ಮೊಬೈಲ್ ಹಿಂಗೆ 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 ಹೊಡೆದ್ಬಿಡ್ತೀನಿ.
ಇದೆ ಎಲ್ಲ ಬರ್ತದೆ,
ನನ್ ಕೆಣಕ್ ಬೇಡ, ಸೀದಾ ಕರೆಕ್ಟ್ ಕ್ಯಾಮ್ರಾಗೆ
ಇದೆಲ್ಲ ಬರ್ತದೆ.
ನೆಗೆಟಿವ್ ನೆಗೆಟಿವ್
ಕೂಗ್ತೀನಿ. ಹ್ಮ್ ಕೆಣಕ್ ಬೇಡ.
ಇವನ ಹೆಸರು ಮದನ್ ಅಂತ ಗಾಯ್ಸ್, ಆದ್ರೆ ಇವನಿನ್ನ ಓಲ್ಡ್ ಸ್ಕೂಲ್.
ಮದ
ಇವಳು ದೊಡ್ಡಕ್ಕ ಅಂತ ಹೇಳಿದ್ನಲ್ಲ ಆಶಾ, ಅವರ ಮೊದಲನೇ ಮಗಳು.
ಕೆರೆ ದಡ,
ಅಳ್ಳ ಅಂತ ಹೇಳಿದ್ರು ಸುಮ್ಮನೆ ಹೋಗೋಗ್ ಹೋಗಕ್ಕೆ.
ಕೆರೆ ದಡ ಅಂತ ಇದು. ಹಾಂ, ಸೀಗೆ ಸೊಪ್ಪು ಇದು ಸೂಪರ್ ಇರುತ್ತೆ ಇದು.
ಅದೇ ನೀನು ಕಾಪಾಡಕ್ ಹೋಗ್ತೀವಿ, ತಳ್ಳಕ್ ಹೋಗ್ತೀವಿ.
ನನಗೆ ಯಾವ ತರ ಕಾಣಿಸ್ತಿದೆ ಗೊತ್ತಾ? ಕುರಿಕಾಯಾರು ಕುರಿಗೆ ಅಂತ ಕಿತ್ಕಂತಾರಲ್ಲ
ಹಾಂ,
ಸೊಪ್ಪು.
ಸೊಪ್ಪನ, ಆ ಕಡ್ಡಿ ಹಾಕಿ ಹಾಕಿ ಹಿಂಗೆ ಕೀಳ್ತಾ
ಕಡ್ಡಿ
ಕಡ್ಡಿ ದೊಡ್ಡ ಬರ್ಬೇಕಾಯ್ತು,
ಇರ್ತಾರೆ.
ಚಂದ ನೋಡಪ್ಪ ನಿಮ್ದ.
ಕಡ್ಡಿ ಅದು ದೊಡ್ಡ ತರಬೇಕಾಯ್ತು.
ಅಷ್ಟೇನಾ? ಹಿಂದಗಡೆ ಕೀಳಂಗಿಲ್ವಾ?
ಇಲ್ಲ, ತುದಿ ಮಾತ್ರ ಇದು.
ಏ ಎಲೆನೂ ಕೀಳ್ಬೋದು ಅನ್ಸುತ್ತೆ.
ಫ್ರೆಂಡ್ಸ್, ನಮ್ಮ ಮಾಮ ಅವಾಗ್ಲಿಂದ ಒಂದು ಸೊಪ್ಪು ತೊಗೊಂಬಂದ್ಬಿಟ್ಟು ನಂಗೆ ತಿನ್ನು ಹುಡುಗಿ ತಿನ್ನು ಹುಡುಗಿ ಅಂತ ಅಂತೈತೆ. ನಂಗೆ ಅದಂದ್ರೆ ಏನಂತ ಗೊತ್ತಿಲ್ಲ, ಸೊ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ.
ಸೀಗೆ ಸೊಪ್ಪು,
ಹೇಳು ಮಾವ, ಏನು ಸೊಪ್ಪು, ಏನು ಹಾಂ ಏನದ್ರಿಂದ ಏನು ಹೆಂಗೆ ಏನದು
ಸೀಗೆ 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 ಸೊಪ್ಪು ಅಂತ ಹೇಳಿದ್ದು.
ನಾಟಿ ಹಳ್ಳಿ ಕಡೆ ಬೆಳೀತಿದ್ದು, ಬೆಳೆಯಲ್ಲ ಬಟ್
ಹಳ್ಳಿ ಕಡೆ ಬೆಳೀತಾರೆ, ಚೆನ್ನಾಗಿರುತ್ತೆ, ಸೂಪರ್ ಇರುತ್ತೆ.
ತಿನ್ನದ ದಿನ ಹಂಗೆ ಹಂಗೆ ತಿನ್ನದ?
ಕಾಡಲ್ಲಿ ಇರುತ್ತೆ, ಬೆಳೆಯಲ್ಲ.
ಸೊಪ್ಪು ಸಾಂಬಾರು ಏನಾದ್ರು ಮಾಡ್ತೀರಾ?
ಸಾಂಬಾರು ಮಾಡ್ಕೊಂಡು ತಿನ್ನೋದು ಇದು. ಬಸ್ಸಾರು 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 ಮಾಡ್ಕೊಂಡು ತಿನ್ನೋದು ಇದು.
ಮತ್ತೆ ಹಂಗೆ ತಿಂತಿದ್ಯಾ? ಮತ್ತೆ ಹಂಗೆ ತಿಂತಿದ್ದೀರಾ?
ಇದು ಹಂಗೆ ಕೂಡ ತಿನ್ಬೋದು.
ಹಂಗೆ ತಿನ್ಬೋದು ಇದು, ಚೆನ್ನಾಗಿರುತ್ತೆ ಹಂಗೆ.
ಹಂಗೆ ತಿಂದ್ರೆ ಚಿಗುರು, ಮುಂದೆಗಡೆ ಚಿಗುರು ಇದು ಚೆನ್ನಾಗಿರುತ್ತೆ.
ಲೈಟಾಗಿ ತಿನ್ಬೋದು ಅಷ್ಟೇ, ಜಾಸ್ತಿ ತಿನ್ನೋಕ್ಕಾಗಲ್ಲ. ಸ್ವಲ್ಪ ಒಂಚೂರು ತಿನ್ಬೋದು ಅಷ್ಟೇ.
ಹಂಗೆ ತಿಂದ್ರೆ
ಹ್ಞೂ, ಸ್ವಲ್ಪ ಚೆನ್ನಾಗಿ ತಿನ್ಬೋದು ಅಷ್ಟೇ.
ಸ್ಮೆಲ್ ಚೆನ್ನಾಗಿರುತ್ತೆ.
ನಾನು ತಿಂದಿಲ್ಲ ಗೈಸ್, ಇವರೇ ತಿಂತವ್ರೆ.
ನಾವು ನಾವು ಸಾಂಬಾರಲ್ಲೆಲ್ಲ ಊಟ ಮಾಡಿಲ್ಲ ನಾನು. ಇಲ್ಲಿಗೆ ಬಂದಾಗ ಮಾತ್ರ ಈ ಥರ ತುದಿ ಎಲ್ಲ ಕಿತ್ಕೊಂಡು ತಿಂತಾ ಇರ್ತೀನಿ. ಏರಿ ಏರಿ ಏನಿದು ಸೈಡು, ಏರಿ ಸೈಡಲ್ಲಿ ಬೆಳೆದಿ ಬೆಳೆದಿರುತ್ತೆ, ಕಿತ್ಕೊಂಡು ಕಿತ್ಕೊಂಡು
ಬ್ಯಾಕ್ಗ್ರೌಂಡ್ ನೋಡ್ಕೊ ಬನ್ನಿ ಫ್ರೆಂಡ್ಸ್. ನಮ್ಮ ಮನೆ ಮಕ್ಕಳೆಲ್ಲ ಇದು ನಾವು ಕೆರೆನ ಬೀಚ್ ಅಂತ ಅನ್ಕೊಂಡ್ಬಿಟ್ರೆ. ಫಸ್ಟ್ ಕೆರೆ ತೋರಿಸ್ತೀನಿ ಬನ್ನಿ, ಆಮೇಲೆ ನಮ್ಮ ಮಕ್ಕಳು ಒಪಿನಿಯನ್ ಕೇಳಿಸ್ತೀನಿ ನಿಮಗೆ. ನೋಡಿ, ಏನೋ ಕೆರೆಗೇನೋ ಕೆರೆಗೇನೋ ಹೆಸ್ರೈತೆ, ನಂಗಂತೂ
ಫುಲ್ಲು ತುಂಬ ಹೋಗ್ಬಿಟ್ಟಿದೆ.
ಹೋಗ್ ನೀರು ಇಲ್ಲಿ ಯಾರಿಗೆ ಚೆಲ್ತಿತ್ತು ನೋಡಿ, ಚೀಲ ಬಂದು ಹಾಕಿದೀವಿ.
ಗೊತ್ತಿಲ್ಲ. ಇಲ್ಲಿ ನೋಡಿ, ಕೆರೆ ತುಂಬೋಗೈತೆ.
ಇಲ್ಲಿ ತನಕ ಬಂದಿತ್ತು ನೀರು
ನಮ್ಮ ಮನೆ ಮಕ್ಳು ಇದನ್ನ ಏನಂತ ಕರೀತವ್ರೆ ಅಂತ ಹೇಳ್ತೀನಿ ಬನ್ನಿ.
ಔಷಧಿಗೆ ಹೋಗಿ ಅಲ್ಲಿ ಸಿಗಂತ ನೀರು.
ಪುಣ್ಯ, ಏನು ಮಗ್ನೆ ಅದು? ಬೇಗ ಹೇಳ್ಬೇಕು.
ಪುಣ್ಯ
ಬೀಚ್.
ಏನದು?
ಬೀಚ್.
ಬೀಚು?
ಪುಣ್ಯ ಇದು ಬೀಚಾ?
ಕೆರೆ ಬೀಚ್.
ಬೀಚಾ?
ಕನ್ನಡಕ ಹಾಕಿ, ಕನ್ನಡಕ.
ಹ್ಮ್ ಅವಳು ಮಾತಾಡಲ್ಲ.
ಕೆರೆ ಬೀಚ್. ಮುಂದಕ್ಕೋನ್ ಬಾರಿ ಕೋಡಿ ಬಿದ್ದಿರೋದು ಅಲ್ಲಿ ಚೆನ್ನಾಗೈತಿ.
ವಾ, ಯಾವ್ದು ಎಡಿಕೈ
ಅಲ್ಲ, ಏಡಿಕಾಯಿ ಎಲ್ಲ ಇದು ಹಾರ್ಟ್ ಹಾರ್ಟ್
ಹಾಟ
ಆಟ ಮಾಡು.
ಪುಣ್ಯ ಹೇಳ್ಕೊಡ್ತಾಳಂತೆ, ಹೇಳ್ಕೊಡು ಮಗನೇ.
ಹಂಗಲ್ಲ, ಹಿಂಗೆ. ಅಯ್ಯಯ್ಯ,
ಎರಡು ಎರಡು ಕೈಲಿ ಹೇಳ್ಕೊಡವ.
ಗೂಡಾಯ್ತು ಅದು, ಆಟ ಆಗ್ಲಿಲ್ಲ, ಗೂಡಾಯ್ತು.
ಹಿಂಗೆ.
ತೋರ್ಸಿ ಕಡೆ, ತೋರ್ಸು ತೋರ್ಸು ಮಗನೇ ಈ ಕಡೆ. ಓಹೋ,
ಇದು.
ಹ್ಞೂ ಆಯ್ತು ಕಣಪ್ಪ.
ಇದೊಂದು ಎರಡು ಕಟ್ಟಿದ್ದಿ ಇದಕ್ಕೆ ಇದೊಂದು.
ನಾನು ನಾನು ನಾನು.
ನಮ್ಮ ಚಿಕ್ಕಪ್ಪ ಬೆಟ್ಟ ಎತ್ತುತ್ತೀನಿ ಫೋಟೋ ತೆಗೀರಿ ಅಂತು ನಾವು ಅದನ್ನು ವೀಡಿಯೋ ಮಾಡ್ಕೊಳ್ತಾ ಇದ್ವು.
ಅಷ್ಟೇ ಫ್ರೆಂಡ್ಸ್, ಮುಗೀತು. ಬಂದು ಎಲ್ಲ ಸ್ವಲ್ಪ ಸುತ್ತಾಡಿಕೊಂಡು ಅದೆಲ್ಲ ಎನ್ವಿರಾನ್ಮೆಂಟು ಎಲ್ಲ ನೋಡಿಕೊಂಡು ವಾತಾವರಣ ಎಂಜಾಯ್ ಮಾಡಿಕೊಂಡು ಇವಾಗ ಮನೆ ಕಡೆ ಎಲ್ಲ ಹೊರಡ್ತಾ ಇದ್ದಾರೆ. ಅಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಹಾಯ್ ಗೈಸ್, ಇವತ್ತಿನ ವೀಡಿಯೋ ಎಂಡ್ ಮಾಡೋ ಟೈಮ್ ಆಯಿತು. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾವಾಗಲೂ ಹೇಳೋ ಮಾತು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಬಾಯ್ ಬಾಯ್.